ಅವನ್ನ ಈಗ ಸೌಜನ್ಯ ಹೋರಾಟದಲ್ಲಿ ನಾನಿದ್ದೇನೆ ಅಂತಾದರೆ ನನ್ನ ಮಗಳಾಗಿ ಎಣಿಸಿ ನನ್ನ ತಂಗಿಯಾಗಿ ಎಣಿಸಿ ಹೋರಾಟಕ್ಕಿದ್ದೇನೆ.
ಹಾಂ ಹಾಂ
ಅವನಿಗೂ ಹೆಂಡತಿದ್ದಾಳಲ್ಲ, ಅವನಿಗೂ ಮಗಳಿದ್ದಾಳಲ್ಲ.
ಹೌದು.
ಹಾಗಿರುವಾಗ ಅವ ನ್ಯಾಯಪರವಾಗಿ ಹೋರಾಟಕ್ಕೆ ಒಂದ ಸಹಾಯ ಮಾಡಬೇಕಿದ್ರೆ ಸುಮ್ಮನೆ ಇರಬೇಕು.
ಹೌದೌದೌದು.
ಅದು ಬಿಟ್ಟು ಇದ್ದವರನ್ನು ಟ್ರೋಲ್ ಮಾಡಿಕೊಂಡು ಇದ್ದವರನ್ನು ಇದ್ದವರಿಗೆ ಕಟ್ಟಿಕಟ್ಟಿಕೊಂಡು ಅವ ರಾಕೇಶ್ ಶೆಟ್ಟಿಯ ಮಾತು ಕೇಳಿಕೊಂಡು, ರಾಕೇಶ್ ಶೆಟ್ಟಿ ನನಗೆ ವಸಂತ ಗಿಳಿಯರು 50,000 ಕೊಡ್ತೇನೆ ಹೇಳಿದ, ರಾಕೇಶ್ ಶೆಟ್ಟಿ 25 ಲಕ್ಷ ಕೊಡ್ತೇನೆ ಹೇಳಿದ.
ಹ್ಞೂ ಹ್ಞೂ ಹಾಂ.
ನಾನು ರಾಕೇಶ್ ಶೆಟ್ಟಿಗೆ ಹೇಳಿದೆ, ನನಗೆ ಸೌಜನ್ಯನ ಪ್ರಾಣವನ್ನು ಕೊಡು, ನಾನು ನಿಂಗೆ 50 ಲಕ್ಷ ಕೊಡ್ತೇನೆ. ಅದಾಗುವಂಥ ಕೆಲಸವಾ?
ನೀವು ಏನು ಮಾಡಬೇಕಿತ್ತು ಗೊತ್ತಾ? ಹಣ ಇಸ್ಕೊಂಡ್ಬಿಟ್ಟು ಅವರಿಗೆ ಮೋಸ ಮಾಡಬೇಕಿತ್ತು.
ಯಾರಿಗೆ?
ರಾಕೇಶ್ ಶೆಟ್ಟರಿಗೆ 25 ಲಕ್ಷ ಕೊಡುವಂತ ತಗೋಬೇಕು.
ಹಾಗೆ ನೋಡಿ, ನಾನು ಹಾಗೆ ಮೋಸ ಮೋಸ ಮಾಡಿ ಹಣ ಮಾಡುವಾಗ ನಾನು ಮೈನಿಂಗ್ ಇಂಜಿನಿಯರ್ ಆಗಿದ್ದು 18 ವರ್ಷ ಸರ್ವಿಸ್ ಮಾಡಿದವು, ಎಷ್ಟೋ ಮೋಸ ಮಾಡ್ಬೋದಿತ್ತು.
ಹ್ಞೂ ಹ್ಞೂ
ಅಂತ ಬುದ್ಧಿ ದೇವರು ನನಗೆ ಕೊಡುದು ಬೇಡ ಇನ್ನು ಮುಂದೆ ಕೂಡ,
ಹ್ಞೂ ಹ್ಞೂ
ಆಯ್ತಲ್ಲ. ಹಾಗಾಗಿ ನನ್ನನ್ನು ನಾವು ಇವ ರಾಕೇಶ್ ಶೆಟ್ಟಿಯ ಮಾತು ಕೇಳಿಕೊಂಡು ನನ್ನನ್ನು ಹನಿ ಟ್ರ್ಯಾಪಿಗೆ ಟ್ರೈ ಮಾಡಿದ.
ಹಾಂ ಹಾಂ ಹಾಂ
ಆದ ಕಾರಣ ಸೌಜನ್ಯ ಕೇಸು ಮುಗಿದ್ರೂ ಕೂಡ ನಾನು ದೀಪಕ್ ಶೆಟ್ಟಿಯನ್ನು ಜೀವಂತ ಬಿಡುವುದಿಲ್ಲ,
ಹಾಂ ಹಾಂ ಹಾಂ.
ಇದು ಖಂಡಿತವೇ. ಅವನಿಗೆ ಮೊನ್ನೆ ನಿಮ್ಮ ವಾಯ್ಸ್ ಮೆಸೇಜ್, ಇದೇ ನಂಬರಿಗೆ ವಾಯ್ಸ್ ಮೆಸೇಜ್ ಹಾಕಿದ್ದೇನೆ, ಕೂಡಿದ್ರೆ ನಾನು ಎದುರಿಸು ಹೇಳಿ.
ಹೌದದು. ಓ, ಅದು ನೀವು ಹಾಕಿದ್ದಾ ಮೊನ್ನೆ ಬಂದು ನಮಗೆ?
ಹೌದು, ನಾನೇ ಹಾಕಿದ್ದು.
ಹಾಂ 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 ಹಾಂ.
ಯಾಕೆ ಹೆದರ್ಬೇಕು ಅವನಿಗೆ? ನನ್ನನ್ನು ಯಾಕೆ ಹನಿ ಟ್ರ್ಯಾಪಿಗೆ ಟ್ರೈ ಮಾಡಿದ್ದು?
ನಿಮ್ಮ ಹತ್ರ ಹಣ ತಗೊಂಡ್ನಾ?
ಹಣ ತಗೊಂಡದಲ್ಲ, ಇವ ರಾಕೇಶ್ ಶೆಟ್ಟಿ ಹಣ ತಗೊಂಡಿರ್ಬೋದು, ನನ್ನ ಹತ್ರ ಅಲ್ಲ.
ಓ, ರಾಕೇಶ್ ಶೆಟ್ಟರ್ ಹತ್ರ ಹಣ ತಗೊಂಡು ಮಾಡಿಸಿರೋದು.
ನನ್ನನ್ನು ಟ್ರೈ ಹನಿ ಟ್ರ್ಯಾಪ್ ನೋಡಿ.
ಆಮೇಲೆ ಹಾಂ ಹ್ಞೂ ಹ್ಞೂ ಹಲೋ ಹಲೋ ಹಲೋ.
ಹಲೋ, ನನಗೆ ನನ್ನ ಮಗಳಾದರೂ ಒಂದೇ, ನಿಮ್ಮ ಮಗಳಾದರೂ ಒಂದೇ, ಸೌಜನ್ಯ ಆದರೂ ಒಂದೇ.
ಇವಾಗ ಹನಿ ಟ್ರ್ಯಾಪಲ್ಲಿ ನಿಮ್ಮನ್ನು ಹನಿ ಟ್ರ್ಯಾಪ್ ಮಾಡೋಕ್ಕೆ ಟ್ರೈ ಮಾಡಿದ್ರಲ್ಲ, ನೀವು ಸಿಕ್ಕಾಕೊಂಡ್ರ ಅವ್ರ ಹತ್ರ? ಯಾರು ಮಾಡಿದ್ದು? ರಾಕೇಶ್ ಶೆಟ್ರಾ?
ರಾಕೇಶ್ ಶೆಟ್ಟಿ ಅಲ್ಲ, ದೀಪಕ್ ಶೆಟ್ಟಿ.
ಓಹೋ, ದೀಪಕ್ ಶೆಟ್ಟಿ ಮಾಡಿದ್ದಾ?
ಅದಕ್ಕೆ ನನಗೆ ಅವನ ಮೇಲೆ ಸಿಟ್ಟು. ನನ್ನ ಏನು ಮಾಡ್ತಾನೋ ಮಾಡು ಅಂತೇಳಿ. ಆಗ ನಾನು ಕಂಪ್ಲೇಂಟ್ ಕೊಡುವಾಗಿದ್ದು, ಅದಕ್ಕೆ ನಾನು ಫೋಟೋ ಕೂಡ ಕಳಿಸಿದ್ದೇನೆ, ಯಾವ ಫೋಟೋ ಕಳಿಸಿದ್ದಾನ ಅದನ್ನು ಕೂಡ ಕಳಿಸಿದ್ದೇನೆ.
ಹ್ಞೂ ಹ್ಞೂ ಹ್ಞೂ. ಅದಕ್ಕೆ ನೀವು ಕಳಿಸಿರೋದೆಲ್ಲ ನನಗೆ ಕಳಿಸಿದ್ದೀರ ನೀವು.
ಅದು ನಿಮ್ಮದೇ ನಂಬರ್, ಅದು ನಂಬರ್ ಅವಂದಲ್ಲ, ದೀಪಕ್ ಶೆಟ್ಟಿದಲ್ಲ.
ಅದು ನಂಬರ್ ಇಲ್ಲ, ಅದು ಮೊದಲು ಆ ನಂಬರ್ ಯೂಸ್ ಮಾಡ್ತಾ ಇದ್ದ.
ಈಗ ಅವನ ನಂಬರ್ ಯಾವುದು?
ಇವಾಗ ಅವ್ನ ನಂಬರ್ ಎಲ್ಲಿ? ಒಂದು ನಂಬರ್ ಸಿಗಬೇಕಲ್ಲ ನಮಗೆ, ಇವಾಗ ಕೊಡಬೇಕಲ್ಲ ನಂಬರ್.
ಯಾರು ಅವು ಕೊಡುವುದಿಲ್ವಾ? ಅಲ್ಲ, ನೀವು ಅವರ ಫ್ರೆಂಡ್ ಅಲ್ಲ ಮಾರ್ರೆ.
ಹಾಂ, ಕೊಡೋದಿಲ್ಲ. ನಾವು ಯಾರಿಲ್ಲ ನಿಮಗೆ ಒಂದು ಫ್ರೆಂಡ್ ಅಂತ.
ನೋಡಿ, ನನಗೆ ಹೈಕೋರ್ಟಿಂದ ಮೊನ್ನೆ ಕಂಪ್ಲೇಂಟ್ ಕೊಟ್ಟರಲ್ಲಿ ಕಂಪ್ಲೇಂಟ್ ಕಾಪಿಯಿಂದ ನನಗೆ ಸಿಕ್ಕಿದ ನಂಬರ್ ಇದು.
ಕಂಪ್ಲೇಂಟ್ ಕಾಪಿಯಿಂದ
ಸಿಕ್ಕಿದ ನಂಬರ್ ಇದು, ಹಾಗೆ ಸಿಕ್ಕಲಿಲ್ಲ ನನಗೆ.
ಅದು ಆವಾಗ ಹಳೆ ನಂಬರ್ ಕೊಟ್ಬಿಟ್ಟಿದ್ದಾನೆ, ಅದು ತಪ್ಪಿಸ್ಕೊಳ್ಳೋಕ್ಕೆ.
ಯಾಕೆ ಅವ ಯಾಕೆ ಅಷ್ಟು ಕಳ್ಳನವ?
ಓ, ಅದು ಅಷ್ಟಕ್ಕೆಲ್ಲ ನಮಗೇನು ಗೊತ್ತು, ನಿಮ್ಗೆ ಗೊತ್ತಿರಬೇಕು, ನಿಮಗೆ ಪರಿಚಯ ಅಲ್ವಾ ಅವರು?
ನನಗೆ ಪರಿಚಯ ಇಲ್ಲ, ನನಗೆ ಖಾಲಿ ಫೇಸ್ಬುಕ್ಕಲ್ಲಿ ಪರಿಚಯ ಆದ್ದು.
ಹೌದಾ?
ನಾನು ಸುಲಭದಲ್ಲಿ ಬಿಡುವುದಿಲ್ಲ
ನಿಮಗೆ ನಿಮಗೆ ಫೋನ್ ನಂಬರ್ ಸಿಕ್ಕಿದ್ರೆ ನಿಮಗೆ ಮೆಸೇಜ್ ಮಾಡ್ತೀನಿ ನಿಮಗೆ.
ಹಾಂ,
ಅವ್ನ ನಂಬರ್ ಸಿಕ್ಕಿದ್ರೆ ಮೆಸೇಜ್ ಮಾಡಿಬಿಡ್ತೀನಿ ನಿಮಗೆ.
ಇಲ್ಲ, ನಾನು ಈ ನಂಬರ್ ಮತ್ತು ಈ ವಾಯ್ಸ್ಗಳನ್ನೆಲ್ಲ ಇದು ಮಾಡ್ತೇನೆ, ವೈರಲ್ ಮಾಡ್ತೇನೆ.
ಹ್ಞೂ
ಅವನ ಮೈರಲಿ ಫೋಟೋಗಳನ್ನು ಕೂಡ ವೈರಲ್ ಮಾಡ್ತೇನೆ. ಆಮೇಲೆ ಸನ್ನಿಧಿ ದಾಸ್ ಮೇಲೆ ನನ್ನ ಮೇಲೆ ಕೇಸ್ ಹಾಕ್ಲಿಕ್ಕೆ ಆಗುದಿಲ್ಲ.
ಹ್ಞೂ
ನಾನು ಫೋಟೋವನ್ನೇ ವೈರಲ್ ಮಾಡ್ತೇನೆ ಇನ್ನು ಮುಂದೆ.
ಹ್ಞೂ
ಯಾವ ಹುಡುಗಿಯ ಫೋಟೋ ನಂಗೆ ಕಳಿಸಿದ್ದಾನೆ, ಮೊನ್ನೆ ನಿಮಗೆ ಕಳಿಸಿದ್ದೇನಲ್ಲ, ಹಾಗೆ ಇಡೀ ಯೂಟ್ಯೂಬಲ್ಲಿ ಎಲ್ಲ ಗ್ರೂಪಲ್ಲಿ ಎಲ್ಲ ಕಡೆ ಕಳಿಸ್ತೇನೆ, ಯಾರ ಮರ್ಯಾದೆ ನೋಡೋಣ ಅಂತ.
ಹ್ಞೂ ಇವಾಗ ನಾನು ಇವಾಗ ಮಾತಾಡಿದ್ದು ರೆಕಾರ್ಡ್ ಮಾಡಿಬಿಟ್ಟು ವೈರಲ್ ಮಾಡ್ತೀರಾ?
ನೀವು ಮಾತಾಡೋದನ್ನು ರೆಕಾರ್ಡ್ ಮಾಡ್ತಾನೆ ಇದ್ದೇನೆ, ಯಾಕಂದ್ರೆ ನನಗೆ ನಾಳೆ ನಂಗೆ ಉಪದ್ರ ಆಗಬಾರ್ದು. ನಾನು ಯಾರ ಹತ್ರ ಮಾತಾಡಿ ರೆಕಾರ್ಡ್ ಮಾಡಿಯೇ ಮಾತಾಡೋದು.
ಹೌದಾ? ನಿಮಗೇನು ಪತ್ರ ಆಗುತ್ತೆ ನಮ್ಮ ಹತ್ರ ಮಾತಾಡಿದರೆ?
ಅದು ಯಾಕೆ ಬೇಕು? ನಾನು ನಾಳೆ ಆ ಭಟ್ರು ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು ಸಮಸ್ಯೆ ನನಗೆ ಆಗಬಾರ್ದಲ್ಲ.
ಹ್ಞೂ
ನನ್ನ ಸೇಫ್ಟಿ ನಾನು ನೋಡ್ಕೊಳ್ಳೇಬೇಕಲ್ಲ.
ನೀವೇನು ಮಾಡೋದು?
ಯಾರು ನಾನಾ?
ಹ್ಞೂ
ನಾನು ಎಕ್ಸ್ ಇಂಜಿನಿಯರ್.
ಓಕೆ, ಇವಾಗ ರಿಟೈರ್ಡಾ?
ಈಗ ರಿಟೈರ್ಡ್ ಅಲ್ಲ, ರಿಟೈರ್ಡ್ ತಗೊಂಡದ್ದು ನಾನು, ವಾಲಂಟ್ರಿ.
ವಾಲಂಟ್ರಿ ತಗೊಂಡ್ರಾ?
ಹೌದು.
ಇವಾಗೇನು ಕೆಲಸ ಮಾಡ್ತಾ ಇಲ್ಲ?
ಈಗ ನಂದು ಬಿಸ್ನೆಸ್ ಇದೆ.
ಬಿಸ್ನೆಸ್ ಇದೆಯಾ?
ಹಾಂ,
Okay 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 okay. ಎಲ್ಲಿ?
ಅದು ಇದರಲ್ಲಿ ಸುಳ್ಯದಲ್ಲಿ.
ಸುಳ್ಯದ? ನಿಮ್ಮ ಮನೆ ಸುಳ್ಯನಾ?
ಹೌದು,
ಸರಿ, ನೀವು ಇವಾಗ ಸೌಜನ್ಯ ಹೋರಾಟದಲ್ಲಿದ್ದೀರಿ ನೀವು?
ಖಂಡಿತವಾಗಿ.
ಹಾಂ, ಇವಾಗ ಹೋರಾಟ ಮಾಡ್ತಾ ಇದ್ದೀರಾ?
ನನ್ನ
ಹ್ಞೂ ನಿಮಗೇನು ತೊಂದರೆ ಕೊಟ್ಟಿಲ್ಲಲ್ಲ ಅವರು?
ಅದಕ್ಕೋಸ್ಕರ ಎಲ್ಲವನ್ನು ಸುಪ್ರೀಂ ಕೋರ್ಟಿಗೆ ಬರ್ದಿದ್ದೇನೆ ವಿಷಯಗಳನ್ನು.
ನಿಮಗೇನು ತೊಂದರೆ ಕೊಟ್ಟಿಲ್ಲಲ್ಲ ಅವರು?
ನನಗೆ 36,000 ಹಣ ನಾನು ಕಷ್ಟಪಟ್ಟು ದುಡಿದ ಹಣ ತಾನೆ ಅದು. ಮಗನಿಗೆ ಸಿಕ್ಕಬೇಕಾದ ಗೌರ್ಮೆಂಟ್ ಕೊಟ್ಟ ಸ್ಟೈಪಂಡ್ ಯಾಕೆ ಬೇಕಾದದ್ದು?
ಆಯ್ತು, ಅದಾಯಿತು. ಬಟ್ ನಿಮಗೇನು ಪರ್ಸನಲ್ ಆಗಿ ಏನು
ಯಾಕೆ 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 ಅದು ಯಾಕೆ ಅಂತ ಉತ್ತರ ಕೊಡಲಿ. ಯಾಕೆ ಹಾಗೆ ಮಕ್ಕಳ ಹಣವನ್ನು ಕದ್ದಿದ್ದು?
ಹ್ಞೂ
ನೀವು ನಿಮ್ಮ ಮಕ್ಕಳಿಗೆ ಕಲಿಸಬೇಕಾದ್ರೆ ನೀವು ಈ ಇನ್ನೊಬ್ಬರ ಹತ್ರ ಸಹಾಯ ಕೇಳ್ತೀರ ಅಥವಾ ನಿಮ್ಮ ಮಗನಿಗೆ ಇಂಜಿನಿಯರಿಂಗ್ ಸೀಟ್ ಬೇಕಾದ್ರೆ ನೀವು ಬ್ಯಾಂಕ್ ಲೋನ್ ಮಾಡಿ ಕಲಿಸ್ತೀರಲ್ಲ. ಎಷ್ಟು ಜನ ಇದ್ದಾರೆ ಬ್ಯಾಂಕ್ ಲೋನ್ ಮಾಡಿ ಕಲಿಸೋರು?
ಹ್ಞೂ
ಇದ್ದಾರಾ ಇಲ್ವಾ?
ಕರೆಕ್ಟ್.
ಹಾಗಿರುವಾಗ ಗೌರ್ಮೆಂಟ್ ಸ್ಟೈಪಂಡ್ ಕೊಟ್ಟ ಹಣವನ್ನು ಕದೀಲಿಕ್ಕೆ ಇವರು ಯಾರು? ಇದು ಯಾವ ಧರ್ಮ?
ಇವಾಗ ಅನಿತಾ ಕಾಸರಗೋಡು ಅಂದರೆ ಯಾರು?
ಅದು ನನ್ನ ಫ್ರೆಂಡ್,
ನಿಮ್ಮ ಫ್ರೆಂಡಾ?
ನಮ್ಮ ರಿಲೇಟಿವ್, ಸಂಬಂಧಿಕರು.
ಸಂಬಂಧಿಕರಾ?
ಹೌದು
ಅವರೊಂದು ಆವಾಗವಾಗ ಫೋನ್ ಮಾಡಿ ಮಾಡ್ತಾ ಇರ್ತಾರೆ.
ಹೌದು. ಅವರು ಯಾವ ದೀಪಕ್ ಶೆಟ್ಟಿ ಹೋರಾಟಗಾರರಿಗೆಲ್ಲ ಕಿರುಕುಳ ಕೊಡ್ತಾ ಇದ್ದಾನಲ್ಲ, ಹೆಂಗಸರು ನೋಡದೆ ಗಂಡಸರು ನೋಡದೆ.
ಹಾಂ ಹಾಂ ಹಾಂ
ಆ ಕಾರಣ ನಮಗೆ ಸಿಟ್ಟ ಮೇಲೆ. ಮತ್ತೆ ವೈಯಕ್ತಿಕವಾದ ದ್ವೇಷ ಇಲ್ಲ ಒಂಥರ,
ಹಾಂ ಹಾಂ ಹಾಂ
ವೈಯಕ್ತಿಕವಾದ ದ್ವೇಷ ಇಲ್ಲ ಯಾರಿಗೂ. ಅವನಿಗೆ ಅವನ ವಯಸ್ಸು ಒಂದು 45-50 ವರ್ಷ ಇರ್ಬೋದು, ಅಥವಾ 35 ಇರ್ಬೋದು, ಅಥವಾ 20 ವರ್ಷ ಇರ್ಬೋದು, ಬಿಸಿ ರಕ್ತವೇ ಇರ್ಬೋದು.
ಸರಿ. ಹ್ಞೂ ಹ್ಞೂ
ಆದರೆ ನಾವು ಹೋರಾಟ ಮಾಡುವ ಉದ್ದೇಶ ಏನಂತ ಫಸ್ಟ್ ತಿಳ್ಕೊಳ್ಬೇಕು.
ಹ್ಞೂ
ನಿಮ್ಮ ಮಗಳಿಗೆ ಅನ್ಯಾಯ ಆದರೆ ನೀವು ಸುಮ್ಮನೆ ಇರ್ತೀರಾ?
ಇವಾಗ ನಾವು ನೋಡ್ತಾ ಇರ್ತೀವಿ ಫೇಸ್ಬುಕ್ಕಲ್ಲಿ. ಇವಾಗ ಅವರು ಮಾಡಿದಂಥ ಏನಿದೆ ಅದರಲ್ಲಿ?
ಯಾವುದು?
ಇವಾಗ ಎಲ್ಲ ಧರ್ಮಸ್ಥಳದವರ ಬಗ್ಗೆ ಇದು ಮಾಡ್ತಾ ಇದ್ದಾರಲ್ಲ,
ಹೌದು.
ಅವ್ರಿಗೆ ಅವ್ರ ಮೇಲೇ ಆಪಾದನೆ ಮಾಡ್ತಾ ಇದ್ದಾರೆ ಅವರು. ಅದಕ್ಕೆ ಅಲ್ಲಿ ಏನು ಅವ್ರು ಮಾಡಿದಾರಂತ ಏನು ಸಾಕ್ಷಿ ಇದೆ ಅಲ್ಲಿ?
ಯಾಕೆ ಉದಯ್ ಜೈನು ಕೊಟ್ಟ ವಾಯ್ಸ್ ಮೆಸೇಜ್ ರೆಕಾರ್ಡ್ ನನ್ನ ಇದೆ.
ನನಗೆ ಅದೊಂದು ಸ್ವಲ್ಪ ಕಳಿಸ್ಕೊಡ್ತೀರಾ?
ನಾನು ಸುಪ್ರೀಂ ಕೋರ್ಟಿಗೆ ಕಳಿಸಿದ್ದೇನೆ, ಬೇರೆಯವರಿಗೆ ಕೊಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಸ್ವಲ್ಪ ನೋಡೋಣ, ಯಾಕಂದರೆ ಗೊತ್ತಾಗುತ್ತಲ್ಲ.
ನೋಡಿ, ಇನ್ನೊಂದು ಹೇಳ್ತೀನಿ.
ಹಾಂ
2012ರಲ್ಲಿ ವಿಜಯ ಕರ್ನಾಟಕದಲ್ಲಿ ಕರಾವಳಿ ಅಲೆಯಲ್ಲಿ ಎಲ್ಲ ಬಂದಿದೆಲ್ಲ, ಕಾವಂದರೆ ಹೇಳಿ ಮಾಡಿಸಿದ್ದು, ನಮ್ಮನ್ನು ರಕ್ಷಣೆ ಮಾಡ್ತೇವೆ ಅಂತ ಕನ್ನಡ ಕೈ ಬಿಡುವುದಿಲ್ಲ ಅಂತ ಹೇಳಿದ್ದಾರೆ ಹೇಳಿ
ಹಾಂ, ಯಾರು ಹೇಳಿದ್ದದು?
ಪೇಪರ್ನಲ್ಲೆಲ್ಲ ಬಂದಿದೆ ಅಲ್ಲ,
ಒಂದು ಪೇಪರ್ ಪೀಸ್ ಇದೆಯದ,
ಇದೆ,
ಅದನ್ನು ಕಳಿಸಿಕೊಡಿ ದಯವಿಟ್ಟು, ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ.
ಖಂಡಿತವಾಗಿ ಕಳಿಸಿಕೊಡ್ತೀನಿ. ಆಯ್ತಾಯ್ತು. ಆಗಿರುವಾಗ ಅವರು ಆ ಪೇಪರ್ಗಳ ಮೇಲೆ ಯಾಕೆ ಮಾನನಷ್ಟ ಮೊಕದ್ದಮೆ ಹೂಡಲಿಲ್ಲ?
ಹ್ಞೂ, 2012ರಲ್ಲ 13ರಲ್ಲ ಇದಾಗಿದೆ?
2012ರಲ್ಲೇ ಹಾಕಿದ್ದಾರೆ ಪೇಪರ್.
ಹೌದಾ? Okay okay.
ಹೇಳಿ ಅದಲ್ಲ ಅಂತ ಇನ್ನೊಂದು ಕೇಳ್ತೇನೆ.
ಸ್ವಲ್ಪ ಹ್ಞೂ
ಸೌಜನ್ಯ ಕೊಲೆ ಆಗುವ 20 ದಿವಸ ಮೊದಲು ನಾರಾಯಣ ಮಾವುತೊಂದು ಕೊಲೆ ಆಗಿದೆ ಅಲ್ಲ,
ಹ್ಞೂ
ಜೋಡಿ ಕೊಲೆ.
ಹ್ಞೂ
ಸೌಜನ್ಯ ಕಾಣೆಯಾಗಿದ್ದಾಳೆ ಹೇಳಿದ ಕೂಡಲೇ ವೀರೇಂದ್ರ ಹೆಗ್ಡೆ ಹೋಮ್ ಮಿನಿಸ್ಟ್ರಿಗೆ ಫೋನ್ ಮಾಡಿದವರು
ಹ್ಞೂ
ನಾರಾಯಣ ಮಾವುತನ ಕೇಸಲ್ಲಿ ಯಾಕೆ ಹೋಮ್ ಮಿನಿಸ್ಟ್ರಿಗೆ ಫೋನ್ ಮಾಡಲಿಲ್ಲ? ಹಾಗಾದರೆ ದಾಲ್ಮೆ ಕಾಲ ಹೇಳಿ ಪ್ರೂಫ್ ಉಂಟಾ? ಪ್ರೂಫ್ ಆಗ್ತದ ಇಲ್ವೋ ಸಾಂದರ್ಭಿಕ ಸಾಕ್ಷಿಯಾಗಿ?
ಅದು ಒಂದು ಇವಾಗ ಒಂದು ಊರಂತ ಹೇಳಿದ ಮೇಲೆ ಅಲ್ಲಿ ಕೊಲೆಗಳಾಗುತ್ತೆ, ಇವಾಗ ಅಷ್ಟು ಜನ ಬರ್ತಾರೆ, ಅದನ್ನೆಲ್ಲ ಸಾಕ್ಷಿ ಇಲ್ಲದೆ ನಾವು ಹೇಳೋಕ್ಕಾಗಲ್ಲಲ್ಲ.
ಅದಕ್ಕೆ ನಾನು ಕೇಳ್ತೇನೆ. ಹಾಗೆ ಇವತ್ತಿಗೆ ಕೂಡ ಆ ಹೋಟೆಲ್ ಅಯೋಧ್ಯೆ ಇರೋ ಜಾಗ ನಾರಾಯಣ ಹೆಸರಲ್ಲಿ ಉಂಟಲ್ಲ, ಬಾಡಿಗೆ ಯಾರಿಗೆ ಹೋಗ್ಬೇಕು ಸ್ವಾಮಿ?
ಅದು ಯಾರ ಹೆಸರಲ್ಲಿದೆ ಹೋಟ್ಲು?
ಹೋಟೆಲ್ ನಾರಾಯಣ ಹೆಸರಲ್ಲಿ ಉಂಟು ಜಾಗ.
ನಾರಾಯಣ ಮಾವುತ ನಾರಾಯಣ.
ಹೌದು,
ಮತ್ತೆ ಅವರು ಕೋರ್ಟಿಗೆ ಹೋದರೆ ಅವರಿಗೆ ಅವ್ರ ಕೈಗೆ ಬಂದ್ಬಿಡುತ್ತೆ.
ಹೋಗ್ಲಿಕ್ಕೆ ಬಿಡುದಿಲ್ವೇ?
ಕೋರ್ಟಿಗೆ ಯಾರು ಬೇಕಾದ್ರೂ ಹೋಗ್ಬೋದು.
ಅದಕ್ಕೆ ಎಲ್ಲವನ್ನು ಒಟ್ಟು ಸೇರಿಯೇ ಕೋರ್ಟ್ಗೆ ಹಾಕಿರುವುದಿಲ್ಲ. ಒಂದು ಬರೀ ಒಂದು ಇದರಿಂದಲ್ಲ, ಸೌಜನ್ಯ ಒಂದು ಕೇಸಲ್ಲ,
ಹಾಂ ಹಾಂ ಹಾಂ
ಎಲ್ಲ ಕೇಸನ್ನು ಸೇರಿಸಿ ಕೋರ್ಟ್ಗೆ ಹಾಕ್ತಾ ಇರೋದು, ಇಷ್ಟು ಹೋರಾಟ ಮಾಡ್ತಾ ಇರೋದು.
ಹಾಂ, ಹೌದಾ? ಸರಿ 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 ಸರಿ,
ಹಾಗಾಗಿ
ಓಕೆ
ಹಾಗಾಗಿ ಅಷ್ಟು ಸುಲಭ ಇಲ್ಲ ಅಂತ ದೀಪಕ್ ಶೆಟ್ಟಿಗೆ ಇದು ಬೇಡದ ಕೆಲಸ ಆಗಿತ್ತು.
ಓಕೆ.
ನಾನಂತೂ ನನ್ನ ವೈಯಕ್ತಿಕವಾಗಿ ತೇಜವಧೆ ಮಾಡಿದ ಕಾರಣ ನಾನಂತೂ ನನ್ನ ಜೀವ ಹೋದ್ರೂ ಬಿಡ್ಲಿಕ್ಕಿಲ್ಲ.
ನೀವು ಒಂದು ಕೇಸ್ ಹಾಕಿಬಿಟ್ಟು ಇಲ್ಲಿ ಊರಲ್ಲಿ,
ನಾನು ಕೇಸ್ ಹಾಕ್ತೇನೆ, ಅದಕ್ಕೆ ರೆಡಿ ಮಾಡ್ತಾ ಇದ್ದೇನೆ ದೀಪಕ್ ಶೆಟ್ಟಿ ಮೇಲೆ.
ಅದೇ ಒಂದು ಕೇಸ್ ಹಾಕಿಬಿಟ್ಟು ಅದು ದೀಪಕ್ ಶೆಟ್ಟಿ ಎಲ್ಲ ಹುಡುಗಿರ ಪಟ ಕಳಿಸಿದ್ದಾನೆ
ಹಾಂ ಹಾಂ
ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಒಂದು ಕೇಸ್ ಹಾಕಿಸ್ಬಿಡಿ.
ಹಾಂ
ಕೇಸ್ ಹಾಕಿಬಿಟ್ಟು ಪೊಲೀಸವರೇ ಕರೆಸ್ತಾರೆ.
ಆಯ್ತು, ಅದು ಮಾಡುವ. ಓಕೆ, ನೀವು ಕೊಟ್ಟ ಐಡಿಯಾ ಒಳ್ಳೆ ಆಯ್ತು.
ನೀವು ಧರ್ಮಸ್ಥಳ ನೀವು ಎಲ್ಲೆಲ್ಲೋ ಹೋಗೋದಕ್ಕಿಂತ ಹುಡ್ಕೊಂಡು ಅವನು ಹೋಗೋದಕ್ಕೆ ಪೊಲೀಸರು ನಿಮ್ಮ ಅಲ್ಲಿ ಕರೆಸ್ಕೊಡ್ತಾರೆ.
ಹಾಂ, ಅದೇ ಮಾಡ್ತೇನೆ.
ಹೌದು, ನಮಗೆ ಅದು ಇದು ಆ ಕರಾವಳಿದು 2012 ಇರೋದು ಸ್ವಲ್ಪ ಕಳಿಸ್ಕೊಡಿ.
ಆಯ್ತು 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 ಆಯ್ತು, ಕಳಿಸುವ.
Okay okay, bye bye.
okay.